ದೋಸೆ ಮಾಡ್ಕೊಂಡು ತಿಂದಾಯ್ತು, ರೆಡಿಯಾಗಿದ್ದೆ. ಯಾಕೆ ರೆಡಿಯಾಗಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಒಂದು ಇನ್ಸ್ಟಾಗ್ರಾಮಿಗೆ ಒಂದು ರೀಲ್ಸ್ ಮಾಡಬೇಕಿತ್ತು, ಸೊ ಹಂಗಾಗಿ ರೆಡಿಯಾಗಿದೆ. ನೋಡಿ ಸ್ಯಾರಿ ಈ ಥರ ಮಿಸ್ ಮ್ಯಾಚ್ ಸ್ಯಾರಿ, ಅಂದರೆ ಈ ಬ್ಲೌಸ್ ಇದ್ರದ್ದಲ್ಲ, ಇದ್ರದ್ದು ಬೇರೆ ಬ್ಲೌಸ್ ಇದ್ದು ಸ್ವಲ್ಪ ಈ ಟ್ರೆಡಿಷನಲ್ ಸ್ಯಾರಿಗೆ ಸ್ವಲ್ಪ ಮಾಡ್ರನ್ ಲುಕ್ ಕೊಡೋಣ ಅಂತ ಈ ಥರ ರೆಡಿಯಾಗಿದೆ ಫ್ರೆಂಡ್ಸ್. ಚೆನ್ನಾಗಿ ಕಾಣಿಸ್ತಿದ್ದೀನ, ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳಿ. ಈ ಸ್ಯಾರಿನಲ್ಲಿ ನಂದು ಇನ್ಸ್ಟಾಗ್ರಾಮ್ ranigowda217 ಅಂತ ಇದೆ, ಹೋಗಿ ನೋಡಿ, ಅದರಲ್ಲೇ ರೀಲ್ಸ್ ಬಂದಿರುತ್ತೆ ಈ ಸ್ಯಾರಿನಲ್ಲಿ. ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಚಾರ ಏನು ಅಂತ ಅಂದರೆ, ನಾನು ದಿನ ವಿಡಿಯೋ ಮಾಡ್ತೀನಿ ತಾನೆ, ನಿಮಗೆ ಇಷ್ಟ ಆಗ್ತಿದೆ ತಾನೆ, ನೀವೇನಕ್ಕೆ ನಂಗೊಂದು ಲೈಕ್ ಕೊಡ್ತಿಲ್ಲ? ಮತ್ತೆ ಕೆಲವ್ರು ನಾವು ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಿದ್ರ ಫ್ರೆಂಡ್ಸ್, ಏನಕ್ಕೆ ಅಂತ ಹೇಳಿ. ಚೆನ್ನಾಗಿ ಇಷ್ಟ ಆಗ್ತಿಲ್ವಾ ನಿಮಗೆ ವಿಡಿಯೋ? ನಾನು ನನ್ನ ಮಗಳು ಇಟ್ಕೊಂಡು ಕೆಲಸ ಮಾಡಿಕೊಂಡು ವಿಡಿಯೋ ಮಾಡ್ತಿದ್ದೀನಿ, ಎಷ್ಟು ಕಷ್ಟ ಇರುತ್ತೆ ಗೊತ್ತಾ ಫ್ರೆಂಡ್ಸ್? ಏನಕ್ಕೆ ಈ ಥರ ಮಾಡ್ತಿದ್ದೀರಾ? ಹೋಗಿ, ನನಗೆ ಕೋಪ ಬರುತ್ತೆ. ಹಂಗನ್ಬಿಟ್ಟು ನಾನೇನು ಕೋಪ ಮಾಡ್ಕೊಳಲ್ಲ, ಬಟ್ ಆದರೆ ಒಂದು ಲೈಕ್ ಕೊಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ನಿಮಗೆ ಇಷ್ಟ ಆದರೆ. ಅಕಸ್ಮಾತ್ ನಿಮಗೆ ಕಮೆಂಟ್, ಇವಾಗ ಎಲ್ಲರೂ ಯೂಟ್ಯೂಬ್ ಮಾಡ್ತಾರೆ ಅಂತ ನಾನು ಮಾಡಿದ್ದೀನಿ ಅಂತ ಅನ್ಕೋಬೇಡಿ. ನಂಗೆ ಮುಂಚೆಯಿಂದನೂ ಸ್ವಲ್ಪ ಕ್ರೇಜ್ ಇತ್ತು. ನಾನು ಯಾವಾಗ ಲಾಕ್ಡೌನ್ ಆಯಿತು ಅವಾಗ ಡ್ರಾಮಾ ಸೀರಿಯಲ್ಸ್ ಎಲ್ಲ ಸ್ಟಾಪ್ ಆಯಿತು. ಸೊ ಹಂಗಾಗಿ ಇವಾಗ ನಾನು ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ. ಸೊ ಹಂಗಾಗಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಕೊಂಡೆ, ಓಕೆನಾ. ಬಟ್ ಮಗ್ಳಿಟ್ಕೊಂಡು 2 ವರ್ಷ 2.5 ವರ್ಷದ ಮಕ್ಳು ಇಟ್ಕೊಂಡು ವೀಡಿಯೋ ಮಾಡೋದು ತುಂಬ ಕಷ್ಟ ಇರುತ್ತೆ. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾಕೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗ್ತಿದೆ ತಾನೇ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಬನ್ನಿ, ನಿಮ್ಮ ಜೊತೆ ಮಾತಾಡ್ತಿದ್ದೀನಲ್ಲ, ಹೇಳಿ ಅದೇನು ಪ್ರಾಬ್ಲಮ್ಮು ನನ್ನ ವೀಡಿಯೋದಲ್ಲಿ ಇಷ್ಟ ಆಗ್ತಿದೆ ತಾನೇ ಫ್ರೆಂಡ್ಸ್? ಪ್ಲೀಸ್ ಫ್ರೆಂಡ್ಸ್, ಯಾಕೆ ಈ ಥರ ಮಾಡ್ತೀರಾ ನೀವು? ಹಾಂ, ನನಗೂ ಸಪೋರ್ಟ್ ಮಾಡಿ, ನಾವು ಸ್ವಲ್ಪ ಬೆಳೆಯೋಣ ನಿಮ್ಮಿಂದ, ಓಕೆನಾ? ನಾವು ಬೇರೆ ಸಪೋರ್ಟ್ ಮಾಡೋಣ, ನಮಗೆ ನೀವು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ಆಮೇಲೆ ಇನ್ನೇನು ಹೇಳ್ಬೇಕು ನಾನು? ಓಕೆ ಫ್ರೆಂಡ್ಸ್, ವೀಡಿಯೋಗಳೆಲ್ಲ ಚೆನ್ನಾಗಿ ಬರ್ತಿದ್ಯಾ? ಇನ್ಮೇಲೆ ಸ್ವಲ್ಪ ಔಟ್ಸೈಡ್ ವೀಡಿಯೋಗಳು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಾವು ಹೊರಗಡೆ ಎಲ್ಲ ಸುತ್ತಾಡ್ತೀವಲ್ಲ, ಆ ಥರ ವೀಡಿಯೋನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟ್ ಇವಾಗ ಅಪ್ಕಮಿಂಗಲ್ಲಿ ನನ್ನ ಫ್ರೆಂಡ್ ಇದ್ದಾಳೆ, ನನ್ನ ಫ್ರೆಂಡ್ ಅವಳು ಯೋಗ ಟೀಚರು. ಸೊ ಇನ್ಮೇಲೆ ಯೋಗನೂ ಸ್ವಲ್ಪ ನಾನು ಇನ್ಮೇಲೆ ಯೋಗ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ನಾನು ಮಾಡ್ತಿದ್ದೆ, ವರ್ಕೌಟ್ ಮಾಡ್ತಿದ್ದೀನಿ ಬೆಳಗ್ಗೆ ಹೊತ್ತು, ಬಟ್ ಆದರೆ ಪ್ರೊಫೆಷನಲಾಗಿ ಅಂತ ನಾನು ಹೋಗಿ ಜಿಮ್ಗೆ ಹೋಗಿ ಒಬ್ಬರು ಟ್ರೈನರ್ ಇಟ್ಕೊಂಡು ಆ ಥರ ಏನೂ ಮಾಡಿಲ್ಲ. ಸೊ ನಾನು ಮಾಡಿದ್ರೆ ನನಗೆ ವರ್ಕ್ ಆಗಿದೆ ಫ್ರೆಂಡ್ಸ್. ನಾನು 80 kg ಇದ್ದೆ ನನ್ನ ಮಗಳು ಪ್ರೆಗ್ನೆಂಟಲ್ಲಿ ಆರೈಕೆ ಮಾಡಿಸ್ಕೋಬೇಕಾದ್ರೆ. ಸೊ ಇವಾಗ ಸ್ವಲ್ಪ ಸಣ್ಣ ಆಗಿದ್ದೀನಿ, ಬಟ್ ಆದರೆ ಇನ್ಮೇಲೆ ಪ್ರೊಫೆಷನಲ್ ಆಗಿ ಮಾಡೋಣ, ನಿಮಗೂ ಸ್ವಲ್ಪ ಹೇಳ್ಕೊಡೋಣ, ನಿಮಗೂ ಹೆಲ್ಪ್ ಆಗುತ್ತೆ, ಅದು ನಾನು ಮಾಡೋಣ ಅಂತ. ಬಟ್ ನನಗೆ ಯೋಗ ಮಾಡೋಕ್ಕೆಲ್ಲ ಬರುತ್ತೋ ಇಲ್ವೋ ಗೊತ್ತಿಲ್ಲ ಫ್ರೆಂಡ್ಸ್. ಅವಳು ಬಂದಾಗ ಅಟ್ಲೀಸ್ಟ್ ಟ್ರೈ ಮಾಡ್ತೀನಿ, ಓಕೆನಾ? ಟ್ರೈ ಮಾಡ್ತೀನಿ ನಾನು ಯೋಗ ಮಾಡೋಕ್ಕೆ, ನಾನು ಸ್ವಲ್ಪ ಫಿಟ್ಟಾಗಿರೋಣ ಅಂತ.
ಓಕೆ ಫ್ರೆಂಡ್ಸ್, ನಿಮ್ಗೆ ಎಲ್ಲರೂ ಗೊತ್ತಿದೆ ನೋಡಿ ಫ್ರೆಂಡ್ಸ್, ಪಿಂಪಲ್ ಬರ್ತಿದೆ ಹೋಗ್ತಿದೆ ಆಗ್ತಿದೆ ಏನು ಅಂತ ಏನಾದ್ರು ಸ್ವಲ್ಪ ಟಿಪ್ಸ್ ಇದ್ರೆ ಕೊಡಿ ಫ್ರೆಂಡ್ಸ್, ನನಗೂ ಹೇಳಿ, ನಾನು ಸ್ವಲ್ಪ ಅದನ್ನು ಫಾಲೋ ಮಾಡ್ತೀನಿ. ನನಗೆ ಗೊತ್ತಿರೋದು, ನಾನು ನನ್ನ ಪಿಂಪಲ್ಗೆ ಅಂತ ಏನೂ ಮಾಡ್ತಿಲ್ಲ ಫ್ರೆಂಡ್ಸ್. ಅಪ್ಪ ನನ್ನ ಫೇಸಲ್ಲಿ ಇವಾಗ ಇಷ್ಟು ಕ್ಲಿಯರ್ ಆಗಿದೆ ಫ್ರೆಂಡ್ಸ್. ತುಂಬ ಪಿಂಪಲ್ ಇತ್ತು, ನಾನು ಎಷ್ಟು ಡಾಕ್ಟ್ರಿಗೆ ತೋರಿಸಿದ್ದೀನಿ, ಎಷ್ಟು ಹಾಸ್ಪಿಟ್ಲು ಕ್ರೀಮ್ಗಳಿಗೆಲ್ಲ ಎಷ್ಟು ಮಾಡಿಬಿಟ್ಟಿದ್ದೀನಿ ಗೊತ್ತಾ ಫ್ರೆಂಡ್ಸ್, ತುಂಬ ಖರ್ಚು ಮಾಡಿದ್ದೀನಿ. ಆಮೇಲೆ ಸುಮ್ಮನೆ ಆಗ್ಬಿಟ್ಟೆ, ಏನು ಬೇಡ, ಅದು ಬರುತ್ತೆ ಅದು ಹೋಗುತ್ತೆ ಅಂತ. ಫೇಸ್ ತುಂಬ ಕ್ಲಾರಿಟಿ ಆಗಿತ್ತು, ಪಿಂಪಲ್ ಬಂದು ನನ್ನ ಫೇಸ್ ಎಲ್ಲ ಹಾಳು ಮಾಡ್ತು. ಓಕೆ ನೋಡಿ ಫ್ರೆಂಡ್ಸ್, ನಿನ್ನೆ ಆ್ಯನಿವರ್ಸರಿಗೆ ಅಂತ ಫೇಶಿಯಲ್ ಎಲ್ಲ ಮಾಡ್ಕೊಂಡಿದ್ನಲ್ಲ ಹೋಮ್ ರೆಮಿಡಿನಲ್ಲಿ, ಇವತ್ತು ನೋಡಿ ಫೇಸ್ ಸ್ವಲ್ಪ ಲಕ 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 ಕಾಣ್ತಿದೆ ಅಲ್ಲ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ಲ, ಸ್ವಲ್ಪ ಶೈನಿ ಶೈನಿ ಬಂದಿದೆ, ಸ್ವಲ್ಪ ಗ್ಲೋಯಿಂಗು ಬಂದಿದೆ ನಿನ್ನೆಕ್ಕಿಂತ, ಇಷ್ಟ ಆಯ್ತು ಫ್ರೆಂಡ್ಸ್. ಇವಾಗ ನಾನು ಇವಾಗ ತೋರಿಸಿದ್ನಲ್ಲ ಹೋಮ್ ರೆಮಿಡಿ ಫೇಶಿಯಲ್ ಎಲ್ಲ ಮಾಡ್ಕೊಳೋದು ಅದೆಲ್ಲ, ಆ ವಿಡಿಯೋ ಇದೆ, ಪ್ರೀವಿಯಸ್ ವಿಡಿಯೋ ಹಾಕಿದ್ದೀನಲ್ಲ, ಅದ್ರಲ್ಲಿ ಹೋಗಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಅದನ್ನು ವೀಕ್ಲಿ ಒಂದ್ಸಲ ಮಾಡಿ. ಯಾವುದೇ ನೀವು ಎಕ್ಸ್ಪೆರಿಮೆಂಟ್ ಮಾಡ್ತೀರಾ ಅಂದ್ರೂ ಅದು ಒಂದ್ಸಲ ಎರಡು ಸಲ ರಿಸಲ್ಟ್ ಬರುತ್ತೆ, ಬರಲ್ಲ ಅಂತ ಹೇಳ್ತಿಲ್ಲ, ಇನ್ಸ್ಟೆಂಟ್ ಗ್ಲೋಯಿಂಗ್ ಬರುತ್ತೆ ಫ್ರೆಂಡ್ಸ್. ಆದರೆ ಇವಾಗ ಹೆಂಗಿದೆ ಅಂತ ಅಂದರೆ ಅದನ್ನು ಕಂಟಿನ್ಯೂಸ್ ನೀವು ಕಂಟಿನ್ಯೂ ಆಗಿ ಕ್ಯಾರಿ ಮಾಡಿದರೆ ಮಾತ್ರ ಅದ್ರ ರಿಸಲ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇವಾಗ ರಿಸಲ್ಟ್ ಚೆನ್ನಾಗಿದೆ, ಬಟ್ ಆದರೆ ನೀವು ವೀಕ್ಲಿ ಒನ್ಸ್ ಟೈಮ್ ಮಾಡಿದರೆ ಇನ್ನೂ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆ ಥರ ಮಾಡಿ ಅಂತ ಅನ್ಕೋತೀನಿ. ನೋಡಿ ಸೀರೆ ಹಾಕೊಂಡಿದ್ದೀನಿ, ನನಗೆ ತುಂಬ ಇಷ್ಟ ಆಯ್ತಾಯ್ತಾ. ನಾನು ನೋಡ್ತಾ ಇದ್ದೆ ಈ ಸ್ಯಾರಿಗೆ ಟ್ರೆಡಿಷನಲ್ ಕಾಟನ್ ಸ್ಯಾರಿ, ಏನು ಮುದ್ದು ಕಾಟನ್ ಸ್ಯಾರಿ ಸ್ವಲ್ಪ ಮಾಡ್ರನ್ ಲುಕ್ ಕೊಡೋಣ ಅಂತ, ಬಟ್ ಈ ಮಿಸ್ ಮ್ಯಾಚ್ ಬ್ಲೌಸ ಮ್ಯಾಚ್ ಮಾಡ್ಕೊಂಡೆ. ತುಂಬ ನಿಮ್ಮ ಜೊತೆ ಇಷ್ಟು ತನಕ ಮಾತಾಡಿದ್ದೀನಿ, ನಿಮಗೇನು ಅನ್ನಿಸ್ತು ಅಂತ ಹೇಳಿ, ನಿಮ್ಮ ಜೊತೆ ಮಾತುಕತೆ ಹೆಂಗಿತ್ತು, ಬಟ್ ನನ್ಗೆ ಅನ್ಸಿರೋದನ್ನೆಲ್ಲ ಹೇಳಿದ್ದೀನಿ ಫ್ರೆಂಡ್ಸ್. ನನಗೂ ಸಪೋರ್ಟ್ ಮಾಡಿ ಓಕೆನಾ, ಆ ಥರ ಎಲ್ಲ ಮಾಡಬೇಡಿ ಫ್ರೆಂಡ್ಸ್, ನಮಗೂ ಸಪೋರ್ಟ್ ಮಾಡಿ. ಆಮೇಲೆ ಇನ್ನೇನು ಹೇಳಬೇಕು, ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಹೇಳಿ ಫ್ರೆಂಡ್ಸ್. ನನ್ನ ಕೈಲಾದರೆ ನಾನು ಆ ಥರ ವೀಡಿಯೋ ಮಾಡ್ತೀನಿ, ನಿಮ್ಗೆ ಇಷ್ಟ ಆಗೋ ಥರ. ಆಮೇಲೆ ನನ್ನ ಕೈಲಿ ಆದಂಗೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ವೀಡಿಯೋನ, ಏನು ಅನ್ಕೋಬೇಡಿ. ಓಕೆ, ಇನ್ನೇನು ಹೇಳಬೇಕು ಫ್ರೆಂಡ್ಸ್, ಇನ್ನೇನು ಹೇಳಬೇಕು ಗೊತ್ತಾಗ್ತಿಲ್ಲ. ಆ ಹೊಸ ವರ್ಷದ ಫಸ್ಟ್ನೇ ಹಬ್ಬ ಮುಗೀತು, ಇವಾಗ ನೆಕ್ಸ್ಟ್ನೇ ಹಬ್ಬ, ಹಬ್ಬ ಅನ್ನೋಕ್ಕಿಂತ ನಮ್ದು ಆ್ಯನಿವರ್ಸರಿ ಅಂತ ಹೇಳ್ಬೋದು. ಆ್ಯನಿವರ್ಸರಿ ಯಾವ ಥರ ಸೆಲೆಬ್ರೇಷನ್ ಮಾಡ್ಕೋತೀನಿ ಅಂತ ನಿಮಗೂ ತೋರಿಸ್ತೀನಿ. ಬಟ್ ಸಿಂಪಲ್ ಫ್ರೆಂಡ್ಸ್, ನಾವು ಫುಲ್ ಗ್ರ್ಯಾಂಡಾಗಿ ಅದು ಇದು ಅನ್ನೋ ಥರ ಖರ್ಚು ಮಾಡಿ ಮಾಡ್ಕೋತೀವಿ ಅಂತ ಇಲ್ಲ, ಸಿಂಪಲ್ಲಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಸಿಂಪಲ್ಲಾಗಿ ಕೇಕ್ ಕಟ್ ಮಾಡೋಣ ಅಂತ. ಬಟ್ ಆದರೆ ಪ್ಲ್ಯಾನಿಂಗ್ ಯಾವಾಗ ಚೇಂಜ್ ಆಗುತ್ತೆ ಮತ್ತು ಅದು ಯಾವಾಗ ಬೇರೆ ಬೇರೆ ಥರ ಚೇಂಜ್ ಆಗುತ್ತೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್ ಅತಿ ಶೀಘ್ರದಲ್ಲಿ. ಅತಿ ಶೀಘ್ರದಲ್ಲಿ ಅಂದರೆ ನಮ್ಮದು ನೆಕ್ಸ್ಟ್ ಮಂತು 2-3ಕ್ಕೆ ಆ್ಯನಿವರ್ಸರಿ. ಗೆಸ್ ಮಾಡಿ ಫ್ರೆಂಡ್ಸ್, ಮೆಸೇಜ್ ಮಾಡಿ ಓಕೆನಾ. ನಮ್ದು 2ನೇ ತಾರೀಕಿಗೆ ಆ್ಯನಿವರ್ಸರಿನ, 3ನೇ ತಾರೀಕಿಗೆ ಆ್ಯನಿವರ್ಸರಿನ ಅಂತ ಎರಡು ಡೇಟಲ್ಲಿ ಒಂದು ಆ್ಯನಿವರ್ಸರಿ ಫ್ರೆಂಡ್ಸ್. ಮೆಸೇಜ್ ಮಾಡಿ, ಯಾರು ಕರೆಕ್ಟಾಗಿ ಮೆಸೇಜ್ ಮಾಡ್ತೀರಾ ಅಂತ ನೋಡ್ತೀನಿ ಫ್ರೆಂಡ್ಸ್.
ಓಕೆ, ಇನ್ನೇನು ಫ್ರೆಂಡ್ಸ್ ಸಮಾಚಾರ? ಹೇಗಿದ್ದೀರಾ ಎಲ್ಲರೂ? ನಿಮ್ಮ ಮನೇಲಿ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಆಮೇಲೆ ಇನ್ನೇನು ಮಾತಾಡಬೇಕು ಫ್ರೆಂಡ್ಸ್ ನಿಮ್ಮ ಜೊತೆ? ನನ್ನ ಮಾತುಕತೆ ಇವತ್ತಿಂದು ವಿಡಿಯೋ. ನಾನು ನಿಮ್ಮ ಜೊತೆ ಮಾತಾಡ್ತಿದ್ದೀನಿ, ನೀವು ಮಾತಾಡ್ಬೇಕಷ್ಟೇ. ಓಕೆ, ಆಮೇಲೆ ಇನ್ನೇನು ಮಾತಾಡೋದು ಫ್ರೆಂಡ್ಸ್? ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ. ಹೆಂಗಿದೆ ಫ್ರೆಂಡ್ಸ್ ಈ ವಿಡಿಯೋ? ನಿಮ್ಗೆ ಇಷ್ಟ ಆಯ್ತಾ? ನಿಮ್ಮ ಜೊತೆ ನಾನು ಮಾತಾಡಿದ ಖುಷಿ ಆಯ್ತಾ? ಆಮೇಲೆ ನೆಕ್ಸ್ಟ್ ಏನು, ನನ್ನ ಮಗಳು ನನ್ನ ಮುಂದೆ ಕುತ್ಕೊಂಡು ಮಕ್ಕ ಮಕ್ಕ ಮಣಕ ಮಣಕ ಅಂತ ನೋಡ್ತಾಳೆ ಫ್ರೆಂಡ್ಸ್. ಯಾಕೆ ಮುದ್ದು ಮಮ್ಮ ಚೆನ್ನಾಗಿ ಕಾಣಿಸ್ತಿಲ್ವಾ? ಚೆನ್ನಾಗಿ ಮಾತಾಡ್ತಿಲ್ವಾ ಮಮ್ಮ? ಖುಷಿ ಆಯ್ತಾ ಫ್ರೆಂಡ್ಸ್? ಇನ್ನೊಂದು ವಿಷಯ ಗೊತ್ತಾ? ನಾನು ಯಾವುದೇ ಡ್ರೆಸ್ ಹಾಕೊಂಡ್ರು ನನ್ನ ಮಗಳು ಕಮೆಂಟ್ ಮಾಡ್ತಾಳೆ, ಮಮ್ಮ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತಾಳೆ, ಬಂದು ದೃಷ್ಟಿ ತೆಗಿತಾಳೆ, ಮುತ್ತ ಕೊಡ್ತಾಳೆ, ಹಗ್ ಮಾಡ್ತಾಳೆ. ಮತ್ತೆ ಇಯರಿಂಗ್ಸ್ ಎಲ್ಲ ಅವಳೇ ಮೇಲೆ ಅವಳೇ ಫ್ರೆಂಡ್ಸ್ ಸೆಲೆಕ್ಟ್ ಮಾಡ್ಕೊಡೋದು. ಮಮ್ಮ ಅದ್ ಬೇಡ ಮಮ್ಮ, ಚೆನ್ನಾಗಿ ಕಾಣಲ್ಲ, ಈ ಇಯರಿಂಗ್ಸ್ ಹಾಕು, ಇಲ್ಲ ಬೇರೆದು ಹಾಕು ಮಮ್ಮ ಅಂತ ಎಲ್ಲ ಸಜೆಷನ್ ಕೊಡ್ತಾಳೆ ಫ್ರೆಂಡ್ಸ್. ನಿಜ, ನನ್ನ ಮಗಳು ತುಂಬ ಗುಡ್ ಗರ್ಲ್, ಒಳ್ಳೆ ಮಗಳಲ್ವಾ ಮುದ್ದು ಅಲ್ವಾ? ಅಯ್ಯೋ ಅಂತಿದ್ದೆ ನನ್ನ ಬಂಗಾರಿ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ನನಗೂ ದೃಷ್ಟಿ ತೆಗಿತಾಳೆ. ಎಷ್ಟು ಒಳ್ಳೆ ಮಗಳು ಗೊತ್ತಾ? ನಿಮಗೂ ಈ ಥರ ಒಳ್ಳೆ ಮಕ್ಳಿದ್ದಾರೆ. ಎಲ್ರಿಗೂ ಎಲ್ಲ ಮಕ್ಳು ಒಳ್ಳೆ ಮಕ್ಳೇನೆ. ಅದರಲ್ಲಿ ನನ್ನ ಮಗಳು ನಂಗೆ ಸ್ವಲ್ಪ ಜಾಸ್ತಿ ಮುದ್ದು ನನಗೆ ಅಲ್ವಾ ಮುದ್ದು? ನಮ್ಮನೆ ರಾಜ್ಕುಮಾರಿ ಯಾರು?
ನಾನು.
ನೀನು. ನೋಡಿ ಫ್ರೆಂಡ್ಸ್ ಹೆಂಗ್ ಹೇಳ್ತಾಳೆ. ನಮ್ಮನೆ ಬಿಗ್ ಬಾಸ್ ಯಾರು?
ತಿಳಿ.
ಚೆರ್ರಿ. ಆಮೇಲೆ ನೀನ್ ಯಾರ ಮಗಳು? ಯಾರ ಮಗಳು?
ಮಮ್ಮ.
ಮಮ್ಮ ಮಗಳು. ಪಪ್ಪ ಪಪ್ಪ ಪಪ್ಪ
ಪಪ್ಪ.
ಪಪ್ಪ ಮಗಳಲ್ವಾ? ನಿನಗ್ ಜಾಸ್ತಿ ಯಾರನ್ ಕಂಡ್ರೆ ಇಷ್ಟ? ನಿಂಗ್ ಜಾಸ್ತಿ ಯಾರನ್ ಕಂಡ್ರೆ ಇಷ್ಟ?
ಮಮ್ಮನ.
ಮಮ್ಮನ್ ಕಂಡ್ರೆ ತುಂಬಾ ಇಷ್ಟ ನಂಗೂ. ಲವ್ you ಮಗಳೇ, ಲವ್ you lot. ಇನ್ನೂ ಕಂಡ್ರೆ ನಂಗೆ ತುಂಬಾ ಇಷ್ಟ ಗೊತ್ತಾ? ಆಮೇಲೆ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಚೆನ್ನಾಗಿದೆ ಈ ಸ್ಯಾರಿ? ಮಮ್ಮ ಚೆನ್ನಾಗಿ ಕಾಣಿಸ್ತೈತಾ? ನಿನಗೆ ಖುಷಿ ಆಯ್ತಾ? ಈ ಡ್ರೆಸ್ ಚೇಂಜ್ ಮಾಡೋಣ ಇವಾಗ, ಬೇರೆ ಡ್ರೆಸ್ ಹಾಕೋಣ. ಬೇಡವಾ? ಬೇಡವಾ? ನನ್ನ ಮಗಳು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಾನೇನೋ ಚೆನ್ನಾಗಿರೋ ಡ್ರೆಸ್ ಹಾಕೊಂಡ್ರೆ, ಚೆನ್ನಾಗಿರೋ ಬಟ್ಟೆ ಹಾಕೊಂಡ್ರೆ, ಮಮ್ಮ ಚೇಂಜ್ ಮಾಡ್ಬೇಡ ಮಮ್ಮ, ಇದ್ರಲ್ಲೇ ಇರು ಮಮ್ಮ ಅಂತ ಹೇಳ್ತಾಳೆ ಫ್ರೆಂಡ್ಸ್. ಬಟ್ ಇನ್ನೊಂದೇನು ಫ್ರೆಂಡ್ಸ್, ನಾವು ನಮಗೆ ನಾವು ಚೆನ್ನಾಗಿದೀವಿ, ನಮಗೆ ನಾವು ಸೆಲ್ಫ್ ರೆಸ್ಪೆಕ್ಟ್ ಕೊಡ್ಕೋತೀನಿ ಫ್ರೆಂಡ್ಸ್. ನಾನು ನನಗೆ ನಾನು ನನ್ನನ್ನು ಮುಟ್ಟಿ ಮುದ್ದು ಮಾಡ್ತಿದ್ಯಾ? ಮುದ್ದು ಮಾಡು. ಓ, ನನ್ನ ಮಗಳಿಗೆ ಫುಲ್ ಖುಷಿ ಆಗೋಯ್ತು ಫ್ರೆಂಡ್ಸ್. I love you ಮಗಳೇ. ನನ್ನ ಮುದ್ದು ಕಂದಮ್ಮನ. ಓಕೆ ಮುದ್ದು, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಲ್ಲೇ ಇರಿ, ಓಕೆನಾ? High five. ಏ ಥಮ್ಸ್ ಅಪ್. Thumbs up ಕೊಡಿ. ಮುದ್ದು. High five.
ಓ ಮೈ ಗಾಡ್ ಅಂತಿದ್ದೆ ಅನ್ಕೊಂಡೆ. ಖುಷಿ ಆಯ್ತಾ? ದೃಷ್ಟಿ ತೆಗಿ. ಓ ಓ, ದೃಷ್ಟಿ ಬಂತ. ಮುದ್ದು ಮಾಡು, ಮುದ್ದು ಮಾಡು. ನೋಡಿದ್ರ ಫ್ರೆಂಡ್ಸ್, ನನ್ನ ಮಗಳು ನನಗೆ ಯಾವ ಥರ ಮುದ್ದು ಮಾಡ್ತಾಳೆ ಅಂತ. ಮಗಳೇ, ಮುದ್ದು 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 ರಾಜ್ಕುಮಾರಿ ನೀನು. ಓಕೆ, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಓಕೆ ಫ್ರೆಂಡ್ಸ್, ನಾನು ನಿಮ್ಮ ಜೊತೆ ಮಾತಾಡಿದ್ನಲ್ಲ, ಏನು ಅನ್ನಿಸ್ತು? ಖುಷಿ ಆಯ್ತಾ? ಇಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ ಅವರಿಗೆ ತುಂಬ thanks, ಧನ್ಯವಾದಗಳು. ಕೊನೆವರೆಗೂ ನನ್ನ ವಿಡಿಯೋ ನೋಡಿರಲ್ಲ ಫ್ರೆಂಡ್ಸ್, ತುಂಬ thanks. ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಮಾಡಿದ್ದೀರಾ? ಓಕೆ, ಮಾಡಿದ್ದೀರಾ. ಓಕೆ, ಒಂದು ಲೈಕ್ ಕೊಟ್ಟಿದ್ದೀರಾ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆನಾ? ನಾನು ನಿಮ್ಮ ಜೊತೆ ಮಾತಾಡಿ ನಿಮಗೆ ಖುಷಿ ಆಯಿತಾ ಫ್ರೆಂಡ್ಸ್? ನನಗೂ ತುಂಬ ಖುಷಿ ಆಯಿತು. ನೀವು ಆ ಕಡೆ ರಿಪ್ಲೈ ಕೊಡಲಿಲ್ಲ ಅಂದ್ರೂ ಬಟ್ ನಾನು ವಿಡಿಯೋ ನೋಡ್ಬೇಕಾದ್ರೆ ನಿಮಗೂ ಖುಷಿ ಆಗುತ್ತೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನೀವು ರಿಪ್ಲೈ ಕೊಡ್ತೀರಾ ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ ಫ್ರೆಂಡ್ಸ್ ನಾನು. ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡಿ. ಓಕೆನಾ ಫ್ರೆಂಡ್ಸ್? ಬಾಯ್, ನೆಕ್ಸ್ಟ್ ವಿಡಿಯೋ ಸಿಗೋಣ ಫ್ರೆಂಡ್ಸ್. ಈ ವಿಡಿಯೋ ನಿಮಗೂ ನೆಕ್ಸ್ಟು ಇಷ್ಟ ಆಗೋ ಥರ ವಿಡಿಯೋ ಮಾಡ್ತೀನಿ. ಓಕೆನಾ? ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಬಾಯ್.